ಪ್ರಪಂಚದಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. panchakarma ಅಂತ ಹೇಳಿದ್ರೆ ಅದು ಆಯಿಲ್ ಮಸಾಜ್ ಅಥವಾ ಒಂದು ಶಾಖ ಕೊಡುವಂತಹದ್ದು ಅಥವಾ ಬೇರೆ ಬೇರೆ ಎಂತ ಹೇಳ್ತಾರೆ ನಿಮ್ಮ ತಕ್ರದಾರ, ತೈಲದಾರ, ಇಷ್ಟೇ panchakarma ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಅಲ್ಲ. panchakarma ಅಂತ ಹೇಳಿದ್ರೆ ನಾವು ಗಾಡಿಗೆ ಹೇಗೆ ಸರ್ವಿಸ್ ಮಾಡ್ತೇವೆ, ಅದು ಇಷ್ಟು ಕಿಲೋಮೀಟರ್ ರನ್ ಆದ್ಮೇಲೆ ಅಥವಾ ಇಷ್ಟು ಸಾವಿರ ಓಡಿದ ಮೇಲೆ ಅಥವಾ ಇಷ್ಟು ವರ್ಷ ಆದ್ಮೇಲೆ ಒಂದು ಸರ್ವಿಸ್ ಅಂತ ಮಾಡ್ತೇವೆ. ಅದೇ ರೀತಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ದೇಹಕ್ಕೆ ಒಂದು ಸರ್ವಿಸ್ ಹೇಳಿದ್ದಾರೆ. ದೇಹವನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೆ ಒಂದು ಸರ್ವಿಸ್ ಮಾಡಬೇಕು, ದೇಹಕ್ಕೊಂದು ಸರ್ವಿಸ್ ಕೊಡಬೇಕು. ಅದಕ್ಕೆ ಏನಂದ್ರೆ ಪಂಚಕರ್ಮವನ್ನು ಹೇಳಿದ್ದಾರೆ. ಅದನ್ನು ಪಂಚಕರ್ಮನ ಮನೆಯಲ್ಲೇ ಮಾಡ್ಕೊಳ್ಬೋದಾ? ಖಂಡಿತ ಮಾಡ್ಕೊಳ್ಬಾರ್ದು. ಅದನ್ನ ವೈದ್ಯರ ಉಪಸ್ಥಿತಿಯಲ್ಲೇ ಮಾಡ್ಕೊಳ್ಬೇಕು, ಅನುಪಸ್ಥಿತಿಯಲ್ಲಿ ಅದನ್ನ ಮಾಡ್ಕೊಳ್ಬಾರ್ದು. ಪಂಚಕರ್ಮವನ್ನ ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ಮಾಡ್ಕೊಳ್ಳುವಂತಹದ್ದು ಬಹಳ ಒಳ್ಳೆಯದು. ಎಲ್ಲ ಆಯುರ್ವೇದ ಅಭಿಮಾನಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ತಜ್ಞ ವೈದ್ಯ ಡಾಕ್ಟರ್ ಸುರೇಶ್ ಭಟ್. ಇವತ್ತಿನ ವಿಷಯ panchakarma ಅಂದ್ರೆ ಏನು, ಜನರು ತಿಳ್ಕೊಂಡಂತಹ panchakarma ಅಂದ್ರೆ ಯಾವುದು, ಆಯುರ್ವೇದದಲ್ಲಿ ಹೇಳಿರುವ panchakarma ಏನು ಮತ್ತು ಅದರ ಮಹತ್ವ ಏನು ಅಂತ ನಿಮಗೆ ಬ್ರೀಫ್ ಆಗಿ ಹೇಳ್ತೇನೆ. panchakarma ಅಂತ ಹೇಳಿದ್ರೆ ಇವತ್ತು ನಿಮ್ಮ ರೆಸಾರ್ಟ್ಗಳಲ್ಲಿ ಅಥವಾ ಪ್ರಪಂಚದಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. panchakarma ಅಂತ ಹೇಳಿದ್ರೆ ಅದು ಆಯಿಲ್ ಮಸಾಜ್ ಅಥವಾ ಒಂದು ಶಾಖ ಕೊಡುವಂತಹದ್ದು ಅಥವಾ ಬೇರೆ ಬೇರೆ ಎಂತ ಹೇಳ್ತಾರೆ ನಿಮ್ಮ ತಕ್ರದಾರ, ತೈಲದಾರ, ಇಷ್ಟೇ panchakarma ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಅಲ್ಲ. panchakarma ಅಂತ ಹೇಳಿದ್ರೆ ನಾವು ಗಾಡಿಗೆ ಹೇಗೆ ಸರ್ವಿಸ್ ಮಾಡ್ತೇವೆ, ಅದು ಇಷ್ಟು ಕಿಲೋಮೀಟರ್ ರನ್ ಆದ್ಮೇಲೆ ಅಥವಾ ಇಷ್ಟು ಸಾವಿರ ಓಡಿದ ಮೇಲೆ ಅಥವಾ ಇಷ್ಟು ವರ್ಷ ಆದ್ಮೇಲೆ ಒಂದು ಸರ್ವಿಸ್ ಅಂತ ಮಾಡ್ತೇವೆ. ಅದೇ ರೀತಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ದೇಹಕ್ಕೆ ಒಂದು ಸರ್ವಿಸ್ ಹೇಳಿದ್ದಾರೆ. ದೇಹವನ್ನು ಶುದ್ಧಿ ಮಾಡ್ಕೊಳ್ಳಿಕ್ಕೆ ಒಂದು ಸರ್ವಿಸ್ ಮಾಡಬೇಕು, ದೇಹಕ್ಕೊಂದು ಸರ್ವಿಸ್ ಕೊಡಬೇಕು. ಅದಕ್ಕೆ ಏನಂದ್ರೆ ಪಂಚಕರ್ಮವನ್ನು ಹೇಳಿದ್ದಾರೆ. ಈ ರೋಗಕ್ಕೆ ಅಥವಾ ಈ ಕಾಯಿಲೆಗಳಿಗೆ, ಈ ವ್ಯಾಧಿಗಳಿಗೆ ಈ ರೀತಿಯಾದಂಥ panchakarma ಅಂತ ಹೇಳಿದ್ದಾರೆ. panchakarma ಅಂತ ಹೇಳಿದ್ರೆ ಅದರಲ್ಲಿ ಮುಖ್ಯವಾಗಿ ಬರುವಂತಹದ್ದು 5 ಚಿಕಿತ್ಸೆಗಳಿದೆ. ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಅಂತ ಹೇಳಿ. ವಮನ ಅಂತ ಹೇಳಿದ್ರೆ ವಾಂತಿ ಮಾಡಿಸುವಂತಹದ್ದು, ಎದ್ದೋ ವಾಂತಿ ಮಾಡಿಸೋದಲ್ಲ, ಅಜೀರ್ಣ ಆದ್ರೂ ಕೂಡ ವಾಂತಿ ಆಗ್ತದೆ. ಇದರಲ್ಲಿ ವೈದ್ಯರು ಔಷಧಿಯನ್ನು ಕೊಟ್ಟು ಅದಕ್ಕೆ ಬೇರೆ ಬೇರೆಯಾದಂತಹ ಕ್ರಮಗಳಿದೆ, ಮತ್ತೆ ವಾಂತಿಯನ್ನು ಮಾಡಿಸುವಂತಹದ್ದು, ಅದು ಅಂಡರ್ ಡಾಕ್ಟರ್ ಸೂಪರ್ವಿಷನ್ ಅಲ್ಲೇ ಆಗುವಂತಹದ್ದು. ವಿರೇಚನ ಅಂತ ಹೇಳಿದ್ರೆ ಬೇದಿ ಮಾಡಿಸುವಂತಹದ್ದು. ಬೇದಿ ಮಾಡಿಸುವಂತಹದ್ದು ಕ್ರಮ ಇದೆ. ಎದ್ದೋ ತದ್ವ ಈಗ ಫುಡ್ ಪಾಯ್ಸನಿಂಗ್ ಆದ್ರೂ ಬೇದಿ ಆಗ್ತದೆ, ಆ ರೀತಿ ಅಲ್ಲ. ಔಷಧಿಯನ್ನ ಕೊಟ್ಟು ಮತ್ತೆ ಬೇದಿಯನ್ನ ಮಾಡಿಸುವಂತಹದ್ದು. ನಸ್ಯ ಅಂತ ಹೇಳಿದ್ರೆ ಮೂಗಿಗೆ ಹಾಕುವಂತಹ ಬೇರೆ ಬೇರೆ ವಿಧವಾದಂತಹ ಬಿಂದುಗಳು, ಅದನ್ನ ಡ್ರಾಪ್ಸ್ ಅಂತ ಹೇಳ್ತೇವೆ. ಅದರಲ್ಲಿ ಕ್ರಮ ಇದೆ, ಬೇರೆ ಬೇರೆ ನಸ್ಯ ಕರ್ಮ ಇದೆ. ಅದರಿಂದ ಏನಾಗ್ತದೆ ಅಂದ್ರೆ ಮೆದುಳಿನ ಅಥವಾ ನರಗಳ ಶಕ್ತಿ ಜಾಸ್ತಿ ಆಗ್ತದೆ, ಬೇರೆ ಬೇರೆ ಕಾಯಿಲೆಗಳು ದೂರ ಆಗ್ತದೆ ಅಂತ ನಮ್ಮ ಶಾಸ್ತ್ರ ಹೇಳ್ತದೆ. ಬಸ್ತಿ ಅಂತ ಹೇಳಿದ್ರೆ ನಿಮ್ಮ ಮಲ ಹೋಗುವ ದ್ವಾರಕ್ಕೆ, ಮೋಷನ್ ಮಾಡುವ ದ್ವಾರಕ್ಕೆ ವಿಶೇಷವಾದಂತಹ ಔಷಧಿಯನ್ನು ಹಾಕುವಂತಹ. ಇವತ್ತು ಎನಿಮಾ ಥೆರಪಿ ಅಂತೆಲ್ಲ ಹೇಳ್ತಾರೆ. ಈಗ ಮಕ್ಕಳಿಗೆ ಜೋರ್ ಜ್ವರ ಬಂದಾಗ ಸಪೋಸಿಟರಿ ಎಲ್ಲ ಹಾಕ್ತಾರೆ. ಅದೇ ಕಾನ್ಸೆಪ್ಟ್ ಅನ್ನ ಆಯುರ್ವೇದ ಶಾಸ್ತ್ರ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಹೇಳಿದೆ. ಅಲ್ಲಿಗೆ ಔಷಧಿ ದ್ರವ್ಯವನ್ನು ಹಾಕುವಂತಹದ್ದು, ಪಕ್ಷವಾತ ಚಿಕಿತ್ಸೆ ಇರ್ಬೋದು, ಅಥವಾ ಬೇರೆ ನರದ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ನಿಮ್ಮ ಸಂಧಿವಾತಗಳಿರ್ಬೋದು. ಆವಾಗೆಲ್ಲ ನಾವು ಅರ್ಧ ಚಿಕಿತ್ಸೆ ಬಸ್ತಿಯನ್ನೆಲ್ಲ ಕೊಡ್ತೇವೆ. ಬೇರೆ ಬೇರೆ ಕಂಡೀಷನ್ಗಳಿಗೂ ಕೂಡ ಕೊಡ್ತೇವೆ. ರಕ್ತ ಮೋಕ್ಷಣ ಅಂತ ಹೇಳಿದ್ರೆ ಎಲ್ಲಿ ಕೆಟ್ಟ ರಕ್ತ ಇದೆ ಆ ಕೆಟ್ಟ ರಕ್ತವನ್ನು ತೆಗೆಯುವಂತಹದ್ದು. ಅದಕ್ಕೆ ನಾವು ನಿಮಗೆ ಗೊತ್ತಿರ್ಬೋದು ಲೀಚನ್ನು ಉಪಯೋಗಿಸ್ತೇವೆ. ಲೀಚ್ ಅಂತ ಹೇಳಿದ್ರೆ ಇಂಬಳವನ್ನು ಉಪಯೋಗಿಸ್ತೇವೆ. ಇಂಬಳದಲ್ಲಿಯೂ ಕೂಡ ವಿಷದ ಇಂಬಳ ಇದೆ, ಅದನ್ನು ಉಪಯೋಗಿಸಬಾರದು. ವಿಷ ಜಂತು ಇಲ್ಲದಂತ ಇಂಬಳವನ್ನು ಉಪಯೋಗಿಸಿ ಅದನ್ನು ಔಷಧಿಯನ್ನು ಕೆಟ್ಟ ರಕ್ತವನ್ನು ತೆಗೆಯುವಂತಹದ್ದು. ಮತ್ತೆ ಏನಂತ ಹೇಳಿದ್ರೆ ರಕ್ತಮೋಕ್ಷಣ ಆಯಿತು, ನಸ್ಯ ಆಯಿತು, ವಿರೇಚನ ಆಯ್ತು, ಎಲ್ಲದೂ ಆಯ್ತು. ಇದು ಹೇಳಿರುವಂತಹದ್ದು panchakarma ಆಯುರ್ವೇದದಲ್ಲಿ. ಜನರು ತಿಳ್ಕೊಳ್ಳುವಂತಹ panchakarma ಅಂತ ಹೇಳಿದ್ರೆ ಆಯಿಲ್ ಮಸಾಜ್ ಅಂತ. ನಿಜಕ್ಕೂ ಅದು ಕರೆಕ್ಟ್ ಅಲ್ಲ. ಪಂಚಕರ್ಮವನ್ನ ರೋಗಿಗೂ ಕೂಡ ಮಾಡಬಹುದು. ಸ್ವಸ್ಥ ನಮ್ಮಲ್ಲಿರುವಂತಹ ಆರೋಗ್ಯ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಇಮ್ಮಡಿ ಮಾಡಿಸ್ಕೊಳ್ಳಿಕ್ಕೆ ಕೂಡ ಪಂಚಕರ್ಮವನ್ನು ಮಾಡಬಹುದು. ನನ್ನ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ವರ್ಷಕ್ಕೊಮ್ಮೆ ಪಂಚಕರ್ಮವನ್ನು ಮಾಡಿಸ್ಬೇಕು. ಯಾವ panchakarma ಅಂತ ಹೇಳಿ ಅವರ ಆಪ್ತ ಡಾಕ್ಟರ್ ಹೇಳಬೇಕು. ಯಾವ ರೋಗ ಇದೆ, ಅವರ ಯಾವ ಸಮಸ್ಯೆ ಇದೆ, ಅವರ ದೇಹ ಪ್ರಕೃತಿ ಹೇಗೆ, ಅದಕ್ಕೆ ಅನುಗುಣವಾಗಿ ಪಂಚಕರ್ಮವನ್ನು ನಿರ್ಧಾರ ಮಾಡುವಂತಹದ್ದು. ಇದೇ ಎಲ್ರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ, ವಿರೇಚನವೇ ಎಲ್ರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ, ವಮನವೇ ಎಲ್ರಿಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವುದು ಅಗತ್ಯ ಇದೆ ಅದನ್ನ ಮಾಡಿದ್ರೆ ಒಳ್ಳೆಯದು. ಎಲ್ಲ ಚಿಕಿತ್ಸೆಯನ್ನ ಸ್ವಸ್ಥನಿಗೆ ಮಾಡ್ಬೋದು. ವಮನದಿಂದ ಹಿಡಿದು ರಕ್ತಮೋಕ್ಷಣವರೆಗೆ ಎಲ್ಲದೂ ಮಾಡ್ಕೊಂಡ್ರೆ ಒಳ್ಳೆಯದು. ಆವಾಗ ಏನಾಗ್ತದೆ ಅಂದ್ರೆ ನಿಮಗೆ ಬರುವಂತಹ ದೀರ್ಘಕಾಲೀನ ಕಾಯಿಲೆಗಳು ಕಡಿಮೆ ಆಗ್ತದೆ, ನಿಮ್ಮ ಹಾರ್ಮೋನ್ ಸಮಸ್ಯೆಗಳು ತುಂಬಾ ಕಡಿಮೆ ಆಗ್ತದೆ, ಹೃದಯ ಸಮಸ್ಯೆಗಳು, ಹೃದ್ರೋಗ ಸಂಬಂಧಿ ರೋಗಗಳು ಕಡಿಮೆ ಆಗ್ತದೆ, ದೀರ್ಘಕಾಲೀನ ಸಮಸ್ಯೆಗಳು, ಅಧಿಕ ರಕ್ತದೊತ್ತಡ, ಪ್ರಮೇಹ ಬರುವಂತ ಸಾಧ್ಯತೆಗಳು, ಚರ್ಮದ ಕಾಯಿಲೆ, ಇದೆಲ್ಲವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ರಕ್ತವಾತದಂಥ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಪಂಚಕರ್ಮದ ಬಗ್ಗೆ ಜನರಲ್ಲಿ ತುಂಬಾ ತಪ್ಪು ಕಲ್ಪನೆಗಳಿದೆ. ಆ ತಪ್ಪು ಕಲ್ಪನೆಗಳನ್ನು ದೂರ ಮಾಡಬೇಕು. ಮತ್ತೆ ಎಷ್ಟೋ ಜನ ಹೇಳ್ತಾರೆ ಅದು ಎದ್ದೋ ತದ್ದೋ ವಾಂತಿ ಮಾಡಿಸೋದು, ಬೇದಿ ಮಾಡಿಸೋದಲ್ಲ, ಅದಕ್ಕೆ ಪೂರ್ವಕರ್ಮ, ಪ್ರಧಾನ ಕರ್ಮ, ಪಶ್ಚಾತ್ ಕರ್ಮ ಅಂತಿದೆ. ಅಂದ್ರೆ ಫಸ್ಟ್ ಪೇಷಂಟ್ ಅನ್ನ ರೆಡಿ ಮಾಡಬೇಕು, ಅದಕ್ಕೆ ಔಷಧಿ ಉಪಚಾರ ಇದೆ. ರೆಡಿ ಮಾಡಿದ ಮೇಲೆ ಹೇಗೆ ಪ್ರಧಾನ ಚಿಕಿತ್ಸೆಯನ್ನು ಕೊಡಬೇಕು, ಹೇಗೆ ಔಷಧಿಯನ್ನು ಕೊಡಬೇಕು, ಅದಾದ್ಮೇಲೆ ಪಶ್ಚಾತ್ ಕರ್ಮ ಅಂದ್ರೆ ಪೋಸ್ಟ್ ಆಪರೇಟಿವ್, ಅಂದ್ರೆ ಚಿಕಿತ್ಸೆಯ ನಂತರ ಪೇಷಂಟ್ಗಳನ್ನ ಯಾವ ರೀತಿ ಚಿಕಿತ್ಸೆ ಮಾಡಬೇಕು. ಅದನ್ನು ಪಂಚಕರ್ಮನ ಮನೆಯಲ್ಲೇ ಮಾಡ್ಕೊಳ್ಬೋದಾ? ಖಂಡಿತ ಮಾಡ್ಕೊಳ್ಬಾರ್ದು. ಅದನ್ನ ವೈದ್ಯರ ಉಪಸ್ಥಿತಿಯಲ್ಲೇ ಮಾಡ್ಕೊಳ್ಬೇಕು, ಅನುಪಸ್ಥಿತಿಯಲ್ಲಿ ಅದನ್ನ ಮಾಡ್ಕೊಳ್ಬಾರ್ದು. ಪಂಚಕರ್ಮದ ಮಹತ್ವವನ್ನ ಇನ್ನೊಂದು ಸಂದರ್ಶನದಲ್ಲಿ ನಾನು ಬಹಳ ವಿಸ್ತಾರವಾಗಿ ಹೇಳ್ತೇನೆ. ಯಾಕೆ ವಿರೇಚನ ಮಾಡಬೇಕು, ಯಾಕೆ ವಮನ ಮಾಡಬೇಕು, ನಸ್ಯ ಮಾಡಬೇಕು ಅಂತ ಹೇಳಿ. ಪಂಚಕರ್ಮವನ್ನ ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ಮಾಡಿಕೊಳ್ಳುವಂತಹದ್ದು ಬಹಳ ಒಳ್ಳೆಯದು. ನಾವು ಪಂಚಕರ್ಮವನ್ನು ಮಾಡಿದ ಮೇಲೆ ಬೇರೆ ಬೇರೆ ವಿಧವಾದಂಥ ಚಿಕಿತ್ಸೆಯನ್ನು ಕೊಡ್ತೇವೆ. ರಸಾಯನ ಚಿಕಿತ್ಸೆಯನ್ನು ಕೊಡ್ತೇವೆ, ವಾಜೀಕರಣ ಚಿಕಿತ್ಸೆಯನ್ನು ಕೊಡ್ತೇವೆ. ಅದರಿಂದ ಬಹಳಷ್ಟು ಪ್ರಯೋಜನಕಾರಿಯಾದದ್ದು ಕೂಡ ಇದೆ. ಹಾಗಾಗಿ ಅದರ ಬಗ್ಗೆ ಇನ್ನಷ್ಟು ವಿಸ್ತೃತವಾಗಿ ಇನ್ನೊಂದು ದಿನ ಮಾತಾಡೋಣ. ಪಂಚಕರ್ಮದ ಬಗ್ಗೆ ತಪ್ಪು ಕಲ್ಪನೆಗಳು ಬೇಡ, ಅರಿವಿರಲಿ. ಪಂಚಕರ್ಮವನ್ನ panchakarma ತಜ್ಞರಿಂದನೇ ಮಾಡಿಕೊಳ್ಳುವಂತಹದ್ದು ಬಹಳ ಉತ್ತಮ ಅಂತ ನಾನು ಹೇಳ್ತೇನೆ. ಧನ್ಯವಾದ.